2025ರ ಐಪಿಎಲ್ಗೆ ಈಗಾಗಲೇ ಸಿದ್ಧತೆ ಶುರುವಾಗಿದೆ. ಇದೇ ವರ್ಷದ ಕೊನೆಯಲ್ಲಿ ಮೆಗಾ ಆಕ್ಷನ್ ನಡೆಯಲಿದೆ. ಈ ನಡುವೆ ಬಿಸಿಸಿಐ ಹೊಸ ರಿಟೆನ್ಷನ್ ಪಾಲಿಸಿಯನ್ನ ರಿಲೀಸ್ ಮಾಡಿದೆ. ಎಲ್ಲ ಫ್ರಾಂಚೈಸಿಗಳಿಗೆ ತಂಡದಲ್ಲಿ 5 ಜನ ಆಟಗಾರರನ್ನ ಉಳಿಸಿಕೊಳ್ಳಬಹುದಾಗಿದೆ. ಕ್ಯಾಪ್ಡ್ ಪ್ಲೇಯರ್ಸ್ಗಳಲ್ಲಿ ಗರಿಷ್ಠ 5 ಜನ ಮತ್ತು ಅನ್ಕ್ಯಾಪ್ಡ್ ಪ್ಲೇಯರ್ಸ್ಗಳಲ್ಲಿ ಕನಿಷ್ಠ ಇಬ್ಬರನ್ನ ರಿಟೈನ್ ಮಾಡಿಕೊಳ್ಳಬಹುದಾಗಿದೆ. ಇದಲ್ಲದೆ ಒಬ್ಬ ಆಟಗಾರನನ್ನ RTM card ಬಳಸಿ ಮತ್ತೆ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಬಹುದಾಗಿದೆ. RTM ಅಂದ್ರೆ ರೈಟ್ ಟು ಮ್ಯಾಚ್ ಅಂತ ಅರ್ಥ. ಮೆಗಾ ಹರಾಜಿನಲ್ಲಿ ಆಟಗಾರನನ್ನ ಖರೀದಿಸಲು ಇರುವ ವಿಶೇಷ ಆಯ್ಕೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ನಿರ್ದಿಷ್ಟ ಆಟಗಾರನ ಮೇಲೆ ಫ್ರಾಂಚೈಸಿ ತಮ್ಮ ಹಕ್ಕನ್ನ ಚಲಾಯಿಸುವುದು. ಆದರೆ ಯಾವುದೇ ಆಟಗಾರರನ್ನ RTM ಆಯ್ಕೆಗೆ ಬಳಸಿದ್ರೆ ಆತನನ್ನ ಮೆಗಾ ಹರಾಜಿಗಾಗಿ ರಿಲೀಸ್ ಮಾಡಬೇಕು. ಮೆಗಾ ಹರಾಜಿನಲ್ಲಿ ಆ ಆಟಗಾರನ ಮೇಲಿನ ಎಲ್ಲಾ ಹಕ್ಕು ಬಿಡುಗಡೆ ಮಾಡಿದ ಫ್ರಾಂಚೈಸಿಯ ಬಳಿಯೇ ಇರಲಿದೆ. ಉದಾಹರಣೆಗೆ RCB ತಮ್ಮ ತಂಡದಿಂದ ಮೊಹಮ್ಮದ್ ಸಿರಾಜ್ ಅವರನ್ನ RTM card ಬಳಸಿ ಹರಾಜಿಗಾಗಿ ರಿಲೀಸ್ ಮಾಡಿದೆ ಅಂತ ಅಂದುಕೊಳ್ಳಿ. ಅದರಂತೆ ಮೆಗಾ ಹರಾಜಿನಲ್ಲಿ ಕಾಣಿಸಿಕೊಂಡ ಸಿರಾಜ್ ಖರೀದಿಗೆ CSK franchise 10 ಕೋಟಿ ರೂಪಾಯಿವರೆಗೆ ಬಿಡ್ ಮಾಡಿದ್ರೆ, ಈ ವೇಳೆ RCB franchise ಅಷ್ಟೇ ಮೊತ್ತವನ್ನ ನೀಡಿ ಸಿರಾಜ್ ಅವರನ್ನ ಮತ್ತೆ ತಂಡಕ್ಕೆ ಸೇರಿಸಿಕೊಳ್ಳಬಹುದು. ಒಂದು ವೇಳೆ ಬಿಡುಗಡೆ ಮಾಡಿದ ತಂಡವು ಮತ್ತೆ ಖರೀದಿ ಮಾಡದಿದ್ರೆ RTM ಆಯ್ಕೆಯಲ್ಲಿ ಕಾಣಿಸಿಕೊಂಡ ಆಟಗಾರರು ಕೊನೆಯದಾಗಿ ಬಿಡ್ ಮಾಡಿದ ತಂಡದ ಪಾಲಾಗಲಿದ್ದಾರೆ. ಇನ್ನು ಈ ಬಾರಿ ಮೆಗಾ ಆಕ್ಷನ್ಗಾಗಿ ಫ್ರಾಂಚೈಸಿಗಳ ಪರ್ಸ್ ವ್ಯಾಲ್ಯೂ ಹೆಚ್ಚಿಸಲಾಗಿದೆ. ಆಟಗಾರರ ಖರೀದಿಗಾಗಿ ಪ್ರತಿ ಫ್ರಾಂಚೈಸಿ 120 ಕೋಟಿ ರೂಪಾಯಿ ಖರ್ಚು ಮಾಡಬಹುದು. ಆದರೆ ಮೆಗಾ ಹರಾಜಿಗೂ ಮುನ್ನ 5 ಆಟಗಾರರನ್ನ ರಿಟೈನ್ ಮಾಡಿಕೊಂಡ್ರೆ ಅಲ್ಲೇ 75 ಕೋಟಿ ರೂಪಾಯಿ ಹೋಗಲಿದೆ. ಯಾಕಂದ್ರೆ ಬಿಸಿಸಿಐ ಹೊಸ ರೂಲ್ಸ್ ಪ್ರಕಾರ ರಿಟೈನ್ ಮಾಡಿಕೊಂಡ 5 ಆಟಗಾರರಲ್ಲಿ ಮೊದಲ ಆಟಗಾರನಿಗೆ 18 ಕೋಟಿ, ಎರಡನೇ ಆಟಗಾರನಿಗೆ 14 ಕೋಟಿ, ಮೂರನೇ ಆಟಗಾರನಿಗೆ 11 ಕೋಟಿ, ನಾಲ್ಕನೇ ಆಟಗಾರನಿಗೆ 18 ಕೋಟಿ, ಐದನೇ ಆಟಗಾರನಿಗೆ 14 ಕೋಟಿ ರೂಪಾಯಿ ನೀಡಬೇಕು. 120 ಕೋಟಿಯಲ್ಲಿ 75 ಕೋಟಿ ರಿಟೈನ್ ಆಟಗಾರರಿಗೆ ಹೋದ್ರೆ ಫ್ರಾಂಚೈಸಿ ಬಳಿ ಕೇವಲ 45 ಕೋಟಿ ರೂಪಾಯಿ ಉಳಿಯಲಿದೆ. ಈ ಉಳಿದ 45 ಕೋಟಿ ರೂಪಾಯಿಯಲ್ಲಿ ಉಳಿದ 13ರಿಂದ 20 ಆಟಗಾರರನ್ನ ಫ್ರಾಂಚೈಸಿ ಖರೀದಿಸಬೇಕು. ಐಪಿಎಲ್ ನಿಯಮದ ಪ್ರಕಾರ ಒಂದು ತಂಡದಲ್ಲಿ ಮಿನಿಮಮ್ 18 ಆಟಗಾರರು ಇರಲೇಬೇಕು. ಇಲ್ಲಿ ಐವರನ್ನ ಉಳಿಸಿಕೊಂಡ್ರೆ ಉಳಿದ 45 ಕೋಟಿ ರೂಪಾಯಿಯಲ್ಲಿ 13 ಆಟಗಾರರನ್ನ ಮಾತ್ರ ತಂಡಕ್ಕೆ ಸೇರಿಸಿಕೊಳ್ಳಬಹುದು. ಸ್ಟ್ರಾಂಗ್ ಟೀಮ್ ಕಟ್ಟೋದಕ್ಕೆ 22ರಿಂದ 25 ಆಟಗಾರರು ಬೇಕು. ಆದ್ರೆ ಈಗ ರಿಟೈನ್ ಆಟಗಾರರ ವೇತನ ಹೆಚ್ಚಿಸಿರೋದ್ರಿಂದ ಫ್ರಾಂಚೈಸಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹರಾಜಿನಲ್ಲಿ ಅಳೆದು ತೂಗಿ ಆಟಗಾರರನ್ನ ಖರೀದಿ ಮಾಡಬೇಕಾಗಿದೆ. ಇನ್ನು RCBಯ ರಿಟೈನ್ ಲಿಸ್ಟ್ನ ಮೊದಲ ಆಟಗಾರ ವಿರಾಟ್ ಕೊಹ್ಲಿ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಯಾಕಂದ್ರೆ ಕೊಹ್ಲಿಯೇ RCBಯ ಮೈನ್ ಅಟ್ರಾಕ್ಷನ್. ಈವರೆಗೂ RCB cup ಗೆಲ್ಲದೆ ಹೋದ್ರೂ RCBಯ ಕ್ರೇಜ್ ಕಪ್ ಗೆದ್ದ ತಂಡಗಳಿಗಿಂತ ಕಡಿಮೆ ಏನಿಲ್ಲ. ಈ ಕ್ರೇಜ್ಗೆ ಪ್ರಮುಖ ಕಾರಣನೇ ವಿರಾಟ್ ಕೊಹ್ಲಿ. 17 ವರ್ಷಗಳಿಂದ ಕೊಹ್ಲಿ RCBಯ ಅವಿಭಾಜ್ಯ ಅಂಗವಾಗಿದ್ದಾರೆ. ಈ ಬಾರಿಯ IPLನಲ್ಲಿ ರಜತ್ ಅದ್ಭುತ ಪ್ರದರ್ಶನ ನೀಡಿದ್ರು. ಫಸ್ಟ್ ಹಾಫ್ನಲ್ಲೂ ಫೇಲ್ ಆದ್ರು ಸೆಕೆಂಡ್ ಹಾಫ್ನಲ್ಲಿ ಆರ್ಭಟಿಸಿದ್ರು. ಅದರಲ್ಲೂ ಸ್ಪಿನ್ನರ್ಗಳ ಪಾಲಿಗೆ ಅಕ್ಷರಶಃ ವಿಲನ್ ಆಗಿದ್ರು. ಇದರಿಂದ ರಜತ್ RCBಯಲ್ಲಿ ಮುಂದುವರಿಯುವ ಅವಕಾಶವಿದೆ. ಕಳೆದ ಸೀಸನ್ನಲ್ಲಿ ಇಂಗ್ಲೆಂಡ್ ಸ್ಟಾರ್ will Jacks RCB ಪರ ತಮ್ಮ ತಾಕತ್ತನ್ನ ಪ್ರೂವ್ ಮಾಡಿದ್ರು, ಸಿಕ್ಕ ಅವಕಾಶದಲ್ಲಿ ಮಿಂಚಿದ್ರು. ಹೀಗಾಗಿ ಮತ್ತೊಮ್ಮೆ ಜಾಕ್ಸ್ RCB ತಂಡದಲ್ಲಿ ಕಾಣಿಸಿಕೊಳ್ಳುವುದು ಬಹುತೇಕ ಖಚಿತ. ಇನ್ನು ಯಾವುದೇ ಕ್ಷಣದಲ್ಲಿ ಮಿಂಚಬಲ್ಲ ವೇಗಿ ಆಗಿರೋದ್ರಿಂದ ಸಿರಾಜ್ ಅವರನ್ನ RCB franchise ಉಳಿಸಿಕೊಳ್ಳುವ ಸಾಧ್ಯತೆ ಇದೆ. ಈ ನಾಲ್ವರ ಜೊತೆಗೆ ಎಡಗೈ ವೇಗಿ ಯಶ್ ದಯಾಳ್ ಅವರನ್ನ RCB ಖರೀದಿಸಿದಾಗ ಹಲವು ಮಂದಿ ಬೆಂಗಳೂರು ಫ್ರಾಂಚೈಸಿಯನ್ನ ಟೀಕಿಸಿದ್ರು. ಆದರೆ ಟೂರ್ನಿಯಲ್ಲಿ ಯಶ್ ಅಮೋಘ ಪ್ರದರ್ಶನ ನೀಡಿದ್ರು. ಇದರಿಂದ ದಯಾಳ್ಗೆ RCB ದಯೆ ತೋರಿದ್ರೆ ಅಚ್ಚರಿ ಇಲ್ಲ. RCBಯ RTM card ಆಯ್ಕೆ ಯಾರಾಗಲಿದ್ದಾರೆ ಅನ್ನುವ ಕುತೂಹಲ ಮೂಡಿದೆ. ಆದರೆ ಈ ರೇಸ್ನಲ್ಲಿ ಕ್ಯಾಮರೋನ್ ಗ್ರೀನ್ ಹೆಸರು ಲೀಡಿಂಗ್ನಲ್ಲಿದೆ. ಕಳೆದ ಸೀಸನ್ಗೂ ಮುನ್ನ RCB ಮುಂಬೈನಲ್ಲಿದ್ದ ಗ್ರೀನ್ ರನ್ನ 17.50 ಕೋಟಿಗೆ ತಂಡಕ್ಕೆ ಸೇರಿಸಿಕೊಂಡಿತ್ತು. ಇದರಿಂದ ಮೆಗಾ ಆಕ್ಷನ್ಗೂ ಮೊದಲು ಗ್ರೀನ್ ರನ್ನ ರಿಲೀಸ್ ಮಾಡಿ RTM ನಡಿ ಕಡಿಮೆ ಮೊತ್ತಕ್ಕೆ ಖರೀದಿಸುವ ಯೋಚನೆ ಫ್ರಾಂಚೈಸಿಯದ್ದಾಗಿದೆ. ನಿಮ್ಮ ಪ್ರಕಾರ RCB ಯಾರನ್ನೆಲ್ಲ ರಿಲೀಸ್ ಮಾಡುತ್ತೆ, ಯಾರನ್ನೆಲ್ಲ ರಿಟೈನ್ ಮಾಡಿಕೊಳ್ಳುತ್ತೆ? ಕಾಮೆಂಟ್ ಮಾಡಿ.